ಪ್ರತಿದಿನ ದೇವರ ವಾಕ್ಯ.
ಆದಿಕಾಂಡ ಹದಿನಾಲ್ಕನೇ ಅಧ್ಯಾಯ ಇಪ್ಪತ್ಮೂರನೆಯ ವಾಕ್ಯ. ಅಬ್ರಹಾಮನು ನನ್ನ ಸೊತ್ತಿನಿಂದಲೇ ಐಶ್ವರ್ಯವಂತನಾದನೆಂದು ಹೇಳಿಕೊಳ್ಳುವುದಕ್ಕೆ ನಿನಗೆ ಆಸ್ಪದವಾಗಬಾರದು. ಈ ವಾಕ್ಯದಲ್ಲಿ ಅಬ್ರಹಾಮನು ಸೋದೋಮ್ ಪಟ್ಟಣದಲ್ಲಿ ವಾಸವಾಗಿದ್ದಂಥ ಲೋಟನನ್ನು ಬಿಡಿಸಿಕೊಂಡು ಬರುವಂತೆ ಕಾರ್ಯವನ್ನು ಮಾಡಿದಾಗ ನಡೆದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಬೇರೆ ಶತ್ರು ರಾಷ್ಟ್ರದವರು ಸೋದೋಮ್ ಪಟ್ಟಣದ ಮೇಲೆ ಮುತ್ತಿಗೆಯನ್ನು ಹಾಕಿ ಆ ಪಟ್ಟಣವನ್ನು ವಶಪಡಿಸಿಕೊಂಡು ಅಲ್ಲಿದ್ದಂಥ ಎಲ್ಲರನ್ನೂ ಕೂಡ ದಾಸರನ್ನಾಗಿ ತೆಗೆದುಕೊಂಡು ಹೋದರು. ಈ ಒಂದು ಸಂಗತಿಯು ಅಬ್ರಹಾಮನಿಗೆ ಮುಟ್ಟಿದಾಗ ಅವನಾದರೂ ತನ್ನ ಮನೆಯಲ್ಲಿ ಹುಟ್ಟಿದಂಥ ಮುನ್ನೂರ ಹದಿನೆಂಟು ಮಂದಿ ಆಳುಗಳನ್ನು ಯುದ್ಧಕ್ಕೋಸ್ಕರ ಸಿದ್ಧ ಮಾಡಿಕೊಂಡು ಹೋಗಿ ಆ ಶತ್ರುಗಳ ಮೇಲೆ ಯುದ್ಧವನ್ನ ಮಾಡಿ ಲೋಟನನ್ನು ಮಾತ್ರವಲ್ಲ ಅವನೊಟ್ಟಿಗೆ ಸೆರೆಯಾಗಿ ಹೋದಂತ ಎಲ್ಲರನ್ನೂ ಕೂಡ ಬಿಡುಗಡೆ ಮಾಡಿ ಹಿಂತಿರುಗಿ ಕರೆದುಕೊಂಡು ಬಂದರು. ಆ ಸಮಯದಲ್ಲಿ ಅವರಿಗೆ ಎದುರಾದಂಥ ಸೋದೋಮಿನ ಅರಸನು, ನೀನು ಬಿಡಿಸಿಕೊಂಡು ಬಂದಂತ ಜನರನ್ನು ನನಗೆ ಒಪ್ಪಿಸು, ಆದರೆ ಆಸ್ತಿಯನ್ನೆಲ್ಲ ನೀನೇ ಇಟ್ಟುಕೋ ಎಂಬುದಾಗಿ ಹೇಳಿದಾಗ ಅಬ್ರಹಾಮನಾದರೋ ಯೆಹೋವನ ಮೇಲೆ ಪ್ರಮಾಣವನ್ನ ಮಾಡಿ, ಒಂದು ದಾರವನ್ನಾಗಲಿ ಕೆರದ ಬಾರನ್ನಾಗಲಿ ನಿನ್ನಿಂದ ನಾನು ತೆಗೆದುಕೊಳ್ಳುವುದಿಲ್ಲ, ಯಾಕೆಂದರೆ ಅಬ್ರಹಾಮನು ನನ್ನ ಸೊತ್ತಿನಿಂದಲೇ ಐಶ್ವರ್ಯವಂತನಾದನೆಂದು ಹೇಳಿಕೊಳ್ಳುವುದಕ್ಕೆ ನಿನಗೆ ಆಸ್ಪದವಾಗಬಾರದು ಎಂಬುದಾಗಿ ಅವನ ಮುಂದೆ ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ. ಅಂದರೆ ಇದಕ್ಕೆ ಕಾರಣವೇನೆಂದು ನೋಡುವಾಗ ದೇವರು ಮುಂಚಿತವಾಗಿ ಅಬ್ರಹಾಮನಿಗೊಂದು ವಿಶೇಷ ವಾಗ್ದಾನವನ್ನ ಮಾಡಿದ್ದರು. ನಾನು ನಿನ್ನನ್ನು ಆಶೀರ್ವಾದ ನಿಧಿಯನ್ನಾಗಿ ಮಾಡುವೆನು, ನಿನ್ನ ಮೂಲಕ ಅನೇಕರು ಆಶೀರ್ವದಿಸಲ್ಪಡುವರು ಎಂಬುದಾಗಿ. ಆ ಒಂದು ವಾಗ್ದಾನ ದೇವರಿಂದಲೇ ನೆರವೇರಬೇಕು. ಆದ್ದರಿಂದ ಆ ವಾಗ್ದಾನಕ್ಕೆ ಅನ್ಯರು ಇಲ್ಲ ದೇವರಿಗೆ ವಿರೋಧವಾಗಿ ಪಾಪದಲ್ಲಿ ಜೀವಿಸುವಂತವರ ಕೈಯಿಂದ ಯಾವುದೇ ಒಂದು ಪಾಲು ಕೂಡ ಸೇರಬಾರದು. ಅವರ ದಾನಗಳ ಅವಶ್ಯಕತೆ ನಮಗಿಲ್ಲ ಎಂಬುದನ್ನು ತಿಳಿದು ಯೆಹೋವನ ದಾನ ಮಾತ್ರವೇ ಸಾಕೆಂಬುದಾಗಿ ಕರ್ತನನ್ನ ಭದ್ರವಾಗಿ ಹಿಡಿದುಕೊಂಡು ಧೈರ್ಯವಾಗಿ ಮಾತನಾಡಿದ್ದರಿಂದ ಮತ್ತೊಬ್ಬರ ಹೊಗಳಿಕೆಗೆ ಅಬ್ರಹಾಮನ ಜೀವಿತದಲ್ಲಿ ಆಸ್ಪದವೇ ಇಲ್ಲದೆ ದೇವರು ಮಾತ್ರ ಹೊಗಳಿಕೆಯನ್ನು, ಆ ಘನತೆಯನ್ನು ಹೊಂದುವುದಕ್ಕೆ ಪರಿಪೂರ್ಣವಾಗಿ ಕಾರಣವಾಯಿತು. ಇದೇ ಪ್ರಕಾರವಾಗಿ ನಮ್ಮ ಜೀವಿತಗಳಲ್ಲಿ ಕೂಡ ನಾವು ಮಾಡುವಂತಹ ಕಾರ್ಯಗಳು, ನಾವು ಸೇರಿಸಿಕೊಳ್ಳುವಂತಹ ಕಾರ್ಯಗಳು, ನಾವು ಹೊಂದುವಂತಹ ಕಾರ್ಯಗಳು, ಇದೆಲ್ಲದರಲ್ಲಿ ಕೂಡ ದೇವರ ನಾಮ ಮಾತ್ರವೇ ಘನತೆ ಹೊಂದುವ ಹಾಗೆ ನಾವು ನೋಡಿಕೊಳ್ಳುವುದು ಬಹಳ ಬಹಳ ಮುಖ್ಯವಾದದ್ದು. ಅನ್ಯರಿಗೆ ಆ ಘನತೆ ಸಲ್ಲುವುದಕ್ಕೆ ನಾವು ಆಸ್ಪದವನ್ನ ಕೊಡಬಾರದು. ಕಾರಣ ದೇವರು ತನಗೆ ಸಲ್ಲತಕ್ಕಂಥ ಗೌರವವನ್ನು ಮತ್ತೊಬ್ಬರಿಗೆ ಬಿಟ್ಟು ಕೊಡುವವನಲ್ಲ. ನೀವು ದೇವರನ್ನು ಆಶ್ರಯಿಸಿಕೊಂಡು ಆತನಿಗೆ ನಂಬಿಗಸ್ತರಾಗಿ ನಡೆದುಕೊಂಡರೆ ಸಾಕು, ದೇವರು ಹೇಗೂ ನಿಮ್ಮನ್ನು ಆಶೀರ್ವದಿಸುತ್ತಾರೆ, ಹೇಗೂ ನಿಮಗೋಸ್ಕರ ಕಾರ್ಯಗಳನ್ನು ಮಾಡುತ್ತಾರೆ. ಒಬ್ಬನಿಲ್ಲದೆ ಇದ್ದರೆ ಮತ್ತೊಬ್ಬನ ಮೂಲಕವಾಗಿ ನಿಮಗಾಗಿ ಮಾರ್ಗಗಳನ್ನು ತೆರೆದುಕೊಟ್ಟು ನೀವು ಹೊಂದಬೇಕಾಗಿರುವುದನ್ನು ಪೂರ್ಣವಾಗಿ ಹೊಂದುವಂತೆ ವಿಶೇಷ ಬಲದಿಂದಲೂ ಕೃಪೆಯಿಂದಲೂ ಮುನ್ನಡೆಸುತ್ತಾರೆ. ಆದ್ದರಿಂದ ಕರ್ತನಿಗೆ ಸಲ್ಲತಕ್ಕಂಥ ಗೌರವದಲ್ಲಿ ಮತ್ತೊಬ್ಬರಿಗೆ ಪಾಲು ಹೋಗದಂತೆ ಅದನ್ನು ಕಾದುಕೊಳ್ಳುವುದು ಬಹಳ ಬಹಳ ಮುಖ್ಯವಾದದ್ದು. ಆದ್ದರಿಂದ ಈ ದಿವಸಗಳಲ್ಲಿ ನಿಮ್ಮ ಕರಗಳಲ್ಲಿ ದೇವರು ಕೊಡುತ್ತೇನೆಂಬುದಾಗಿ ಹೇಳಿದ್ದನ್ನ ಆತನು ಖಂಡಿತವಾಗಿ ಕೊಡುತ್ತಾನೆ. ಆತನಿಂದಲೇ ಅದನ್ನು ಹೊಂದುವುದಕ್ಕೆ ಕಾದುಕೊಂಡಿದ್ದು ಮತ್ತೊಬ್ಬರಿಗೆ ಅದರ ಘನತೆಯಾಗಲಿ ಅದರ ಹೊಗಳಿಕೆಯಾಗಲಿ ಹೋಗುವುದಕ್ಕೆ ಆಸ್ಪದವನ್ನ ಕೊಡದೆ ನಂಬಿಗಸ್ತತೆಯಿಂದಲೂ ದೃಢತೆಯಿಂದಲೂ ದೇವರಿಗೋಸ್ಕರ ಮಾತ್ರ ನಿರೀಕ್ಷಿಸಿ ಜೀವಿಸುವುದಾದರೆ ಕರ್ತ ನಿಶ್ಚಯವಾಗಿ ಅಬ್ರಹಾಮನ ಹಾಗೆ ನಿಮ್ಮ ಜೀವಿತವನ್ನು ಕೂಡ ಆಶೀರ್ವಾದ ನಿಧಿಗಳನ್ನಾಗಿ ಮಾಡಿ ಅನೇಕರು ನಿಮ್ಮ ಮೂಲಕವಾಗಿ ಆಶೀರ್ವದಿಸಲ್ಪಡುವಂತೆ ಕಾರ್ಯಗಳನ್ನು ಮಾಡುತ್ತಾರೆ. ಆದ್ದರಿಂದ ಈ ದಿವಸಗಳಲ್ಲಿ ದೇವರಿಗೆ ಸಲ್ಲತಕ್ಕಂಥ ಗೌರವದಲ್ಲಿ ಮತ್ತೊಬ್ಬರಿಗೆ ಆಸ್ಪದವನ್ನು ಕೊಡದೆ ಆ ವಿಷಯದಲ್ಲಿ ವೈರಾಗ್ಯವುಳ್ಳವರಾಗಿ, ಕರ್ತನ ಮುಂದೆ ದೃಢತೆ ಉಳ್ಳವರಾಗಿ, ಭರವಸೆ ಉಳ್ಳವರಾಗಿ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತೇನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಸೋದೋಮಿನ ಅರಸನು ಅಬ್ರಹಾಮನಿಗೆ ಅವನು ಗೆದ್ದು ಬಂದಂತ ಎಲ್ಲ ಆಸ್ತಿಯನ್ನು ಇಟ್ಟುಕೊಳ್ಳಬೇಕೆಂಬುದಾಗಿ ಹೇಳುವಾಗ ಅಬ್ರಹಾಮನಾದರೂ ನಿನ್ನ ವಾಗ್ದಾನಕ್ಕನುಗುಣವಾಗಿ ನಡೆದುಕೊಳ್ಳುತ್ತಾ ಆ ಅರಸನಿಗೆ ಅಬ್ರಹಾಮನು ತನ್ನ ಸೊತ್ತಿನಿಂದಲೇ ಐಶ್ವರ್ಯವಂತನಾದನೆಂಬುದಾಗಿ ಹೇಳಿಕೊಳ್ಳುವುದಕ್ಕೆ ಆಸ್ಪದವನ್ನ ಕೊಡದೆ ನಂಬಿಗಸ್ತನಾಗಿ ಜೀವಿಸಿದಂತೆ ಈ ದಿವಸಗಳಲ್ಲಿ ನಾವು ಕೂಡ ಕರ್ತನೆ ನಿನಗೆ ಸಲ್ಲತಕ್ಕಂಥ ಗೌರವವನ್ನ ಮತ್ತೊಬ್ಬರಿಗೆ ಬಿಟ್ಟುಕೊಡದೆ ಅಪ್ಪ ನಿನಗೋಸ್ಕರ ಮಾತ್ರವೇ ಕಾದಿದ್ದು ಅಪ್ಪ ಹೊಂದುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಮನುಷ್ಯರೊಟ್ಟಿಗೆ ಮಾಡಿಕೊಳ್ಳುವಂಥ ಯಾವುದೇ ಹೊಂದಾಣಿಕೆಗಳು ನಮಗೆ ಬೇಡಪ್ಪ, ಲೋಕದೊಟ್ಟಿಗೆ ಮಾಡಿಕೊಳ್ಳುವಂಥ ಹೊಂದಾಣಿಕೆಗಳು ಬೇಡ, ಯಾವುದೇ ಅಡ್ಡದಾರಿಗಳು ಬೇಡ. ಯೇಸು ನಿನ್ನ ಮೂಲಕವಾಗಿಯೇ ಎಲ್ಲ ಸಮೃದ್ಧಿ ಶ್ರೇಷ್ಠತೆಗಳು ಅಪ್ಪ ಜೀವಿತಗಳಿಗೆ ಉಂಟಾಗಲಿ. ನನ್ನ ಕೇಳ್ತಾ ಇರುವಂಥ ಒಬ್ಬೊಬ್ಬರ ಜೀವಿತಗಳಲ್ಲಿ ನಿನ್ನ ಆಶೀರ್ವಾದಗಳು ಅನುಗ್ರಹಿಸಲ್ಪಡಲಿ ಕರ್ತನೆ. ಅಬ್ರಹಾಮನಿಗೆ ಮಾಡಿದಂಥ ವಾಗ್ದಾನದ ಪರಿಪೂರ್ಣತೆಯನ್ನು ನಿನ್ನ ಮಕ್ಕಳಲ್ಲಿ ಉಂಟು ಮಾಡು ಕರ್ತನೆ. ಆಶೀರ್ವಾದ ನಿಧಿಗಳಾಗಿ ಅನೇಕರಿಗೆ ಆಶೀರ್ವಾದವಾಗಿರುವಂತೆ ಜೀವಿತಗಳನ್ನು ಉನ್ನತವಾಗಿ ಘನಪಡಿಸು, ಆಶೀರ್ವದಿಸು. ನೀನು ಆ ರೀತಿಯಾಗಿ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗನ ಮಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.